ಹಾಯ್ ಎಲ್ಲ ಗುಡ್ ಮಾರ್ನಿಂಗ್ ಫ್ರೆಂಡ್ಸು, ಎಲ್ಲರೂ ಹೆಂಗದೀರಿ? ನಾನು ಚೆಂದಾಗಿದ್ದೀನಿ, ನೀವು ಕೂಡ ಚೆಂದಾಗಿದ್ದೀರಾ ಅನ್ಕೋತೀನಿ. ಬೆಳಗ್ಗೆ ಇನ್ನೇನು ಆರು ಗಂಟೆಗೆ ಎದ್ದೇಳ್ತಿದ್ದಂಗೆ ಸೂರ್ಯನ ಮುಖ ನೋಡ್ಕೊಂಡು, ನಮ್ಮ ಬೆಕ್ಕಿನ ಮುಖ ನೋಡ್ಕೊಂಡು ನೋಡ್ಬೋದು.
ಏಯ್ ಬೈಲ್ ಬೈಲ್.
ಅದು ಮೊನ್ನೆ ತಂದ್ವಲ್ಲ ಆ ಬೆಕ್ಕು. ಆಮೇಲೆ ಇನ್ನೇನು ಬೆಳಗ್ಗೆ ಎದ್ದು ಒಂಚೂರು ನನ್ನ ಕೆಲಸಗಳು ಮುಗಿಸ್ಕೊಂಡು ಉಪ್ಪಿಟ್ಟು ತಿನ್ಕೊಂಡು ಚಪಾತಿ ತಿನ್ಕೊಂಡು ಕಾಲೇಜಿಗೆ ಹೊಂಟೆ. ನಮ್ಮಮ್ಮ ಆಲ್ರೆಡಿ ದೇವ್ರ ಪೂಜೆ ಮಾಡಿಬಿಟ್ಟಿತ್ತ. ನಾನಿನ್ನೇನು ಈ ಥರ ರೆಡಿ ಆಗ್ಬಿಟ್ಟು ಕಾಲೇಜ್ ಕಡೆ ಹೆಜ್ಜೆ ಆಮೇಲೆ ಹೆಜ್ಜೆ ಇಟ್ಕೊಂಡು ಹೊಂಟೆ. ಒಳ್ಳಕ್ಕೂ ಇನ್ನೇನು ಮೋಡ ಕವಿದ ವಾತಾವರಣ ಕಾಣ್ತಾ ಇತ್ತು. ಇವಾಗ ನಮ್ಮ ಯೂನಿವರ್ಸಿಟಿಗೆ ನೋಡ್ಬೋದು, ಆ ಬ್ಯಾ ಎಂಥದ್ದು ಬೋರ್ಡೆಲ್ಲ ಹಾಕ್ಬಿಟ್ಟವ್ರೆ. ಆ ಬೋರ್ಡ್ ನೋಡ್ಕೊಂಡು ಹಂಗೆ ಹೋಯ್ತಾ ಇದ್ದೆ. ಮುಂಚೆ ಆ ಹೂವು ನೋಡ್ಬೇಕಾದ್ರೆ ಭಾಳ ಖುಷಿ ಆಗೋದು, ಈಗ ಆ ಹೂವು ಇಲ್ಲ ಎಂಥದ್ದು ಇಲ್ಲ. ಇನ್ನೇನು ಇವತ್ತು ಸಿಂಚನನ ಸೆಮಿನಾರ್ ಇತ್ತಾ, ಆಲ್ರೆಡಿ ಬೋರ್ಡ್ ಮೇಲೆ ಡೇಟೆಲ್ಲ ಅವಳೇ ಬರೆದ್ಬಿಟ್ಟಿದ್ಲು. ಅದಾದಮೇಲೆ ಅಲ್ಲಿ ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಅಂಗಡಿ ಹತ್ರ ಬಂದು ಸ್ಮೂತ್ ಕುಡಿಯಮ್ಮ ಅಂತ ಅಂದ್ಕೊಂಡೆ. ಇವತ್ತು ಸ್ವಲ್ಪ ತಿಂಡೀಲಿ ಚೇಂಜ್ ಮಾಡುಮ ಅಂದ್ಕೊಂಡು ಒಂದು ಸ್ಮೂತ್ ಕುಡ್ಕೊಂಡು ಮತ್ತೆ ಕ್ಲಾಸ್ ರೂಮಿಗೆ ಬಂದೆ. ಸರ್ರು ಕ್ಲಾಸ್ ತಗೊಂಡಿದ್ರು. ಇವತ್ತು ಹಿಂಗೆ ಕೂರಿಸ್ಬಿಟ್ಟು ಸರ್ಕಲಾಗಿ ಕೂರ್ಸಿ ಕ್ಲಾಸ್ ತಗೊಂಡಿದ್ರು. ಸ್ವಲ್ಪ ಏನು ನ್ಯಾಕ್ ಕಮಿಟಿ ಬತ್ತೈತೆ ಅಂದ್ಬಿಟ್ಟು ಏನೇನೋ ಚೇಂಜ್ ಮಾಡಿದ್ರಪ್ಪ.
ನಿಮ್ಮ ಹೆಸರು? ಯಾವ ಡಿಪಾರ್ಟ್ಮೆಂಟು?
ಆಮೇಲೆ ನಮ್ಗೆ ಸ್ವಲ್ಪ ವರ್ಕ್ ಕೊಟ್ಟಿದ್ದರು, ವಾಕ್ಸ್ ಪಾಪ್ ಮಾಡಬೇಕು ಅಂತ ಅಂದ್ಬಿಟ್ಟು.
ಈ ಸಲ ಆರ್ ಸಿ ಬಿ ವಿನ್ ಆಯ್ತಲ್ಲ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅಂದರೆ ನಮ್ಮ ಯೂನಿವರ್ಸಿಟಿಲಿರೋ ಹತ್ರ ಎಲ್ರ ಹತ್ರ ಹೋಗಿ ಇಂಟರ್ವ್ಯೂ ತೊಗೋಬೇಕು ಅಂತ ಹೇಳಿದ್ರ.
ಆರ್ ಸಿ ಬಿ ನಾನೇನ್ ಅಷ್ಟು ದೊಡ್ಡ ಫ್ಯಾನ್ ಅಲ್ಲ ಕ್ರಿಕೆಟ್, ಬಟ್ ಇಷ್ಟು ವರ್ಷದಿಂದ ಕಾದಿ ಕಾದಿ ವಿರಾಟ್ ರಿಟೈರ್ ಆಗ್ಬೇಕಾದ್ರೆ ವಿನ್ ಆಗಿದ್ದು, it's a good thing.
ಹಂಗೆ ನಾವು ಅಲ್ಲಲ್ಲಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟವ್ರ ಹತ್ರ ಹೋಗ್ಬಿಟ್ಟು R C B ಬಗ್ಗೆ ನಾವೆಲ್ಲ ಕೇಳ್ಕೊಂಡು ನಿಂತ್ಕೊಂಡಿದ್ವಿ.
ಹಾ, ಮತ್ತೆ ಅಲ್ಲಿ ಇನ್ಸಿಡೆಂಟ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಭಾಳ ಚೆನ್ನಾಗಿ ಆನ್ಸರ್ ಮಾಡ್ತಾಯಿದ್ರು.
ಅದು ಜ ನನ್ನ ಒಪಿನಿಯನ್ ಪ್ರಕಾರ ಅದು ಫ್ಯಾನ್ಸು ಎಕ್ಸೈಟ್ಮೆಂಟ್ ಅಲ್ಲಿ ಅವರಿಗವರೇ ಮಾಡ್ಕೊಂಡಿರೋ ಕ್ಲಾಶ್, ಆಯ್ತಾ?
ಜನ ಏನು ಅಂದರೆ ಸ್ಟೂಡೆಂಟ್ಸ್ಗಳು ಏನು ಹೇಳ್ತಾರೆ ಗೊತ್ತಾ, ಇಲ್ಲಿ ಯಾರು ಕೂಡ ಸರ್ಕಾರನ ಬ್ಲೇಮ್ ಮಾಡೋಕೆ ಹೋಗೋದಿಲ್ಲ.
ಏನೋ ಆಗಿತ್ತು, ಬಟ್ ಬೇರೆಯವ್ರ ಬೇರೆಯವ್ರನ್ನ ಬ್ಲೇಮ್ ಮಾಡೋದು, ಪೊಲೀಸ್ನ ಬ್ಲೇಮ್ ಮಾಡೋದು, ಪಾಪ ಕ್ರಿಕೆಟರ್ಸ್ನ ಬ್ಲೇಮ್ ಮಾಡೋದು is a biggest mistake.
ಎಲ್ಲ ಏನು ಹೇಳ್ತಾರೆ ಅಂದರೆ ಬರೀ ಸರ್ಕಾರದ್ದು ಅಷ್ಟೇ ಅಲ್ಲ, ಜನಗಳದ್ದು ತಪ್ಪೈತೆ. ಈಗ ಅವ್ರಿಗೆ ಸನ್ಮಾನ ಮಾಡೋದು ಸರ್ಕಾರದ ಕರ್ತವ್ಯ ಇತ್ತು.
ಪಾಪ ಅವ್ರೇನ್ ಮಾಡ್ತಾರೆ? ಎರಡು ಲಕ್ಷ ಜನ, ಎರಡ್ ಸಾವಿರ ಜನ ಹೆಂಗ್ ಮೇಂಟೈನ್ ಮಾಡೋಕ್ಕಾಗತ್ತೆ? ಅವ್ರವ್ರಿಗೂ ಬ್ಲೇಮ್ ಮಾಡೋದು ಸ್ವಲ್ಪ ಮುಂದೆ ಇರಬೇಕು ಅನ್ಸುತ್ತೆ.
ಜನಗಳು ಕೂಡ ಅಷ್ಟೊಂದು ಜನ ಸೇರ್ತಾರೆ ಅಂದ್ಬಿಟ್ಟು ಯೋಚನೆ ಇರಬೇಕಿತ್ತು.
ಇದ್ರಲ್ಲಿ ಸರ್ಕಾರ ಸ್ಟೆಪ್ಸ್ ತಗೊಂಡಿದೆಯಲ್ಲ, ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಾಕೆ ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮ ಎಲ್ಲ ನಂಬ್ಕೊಂಡಿರಲ್ವೇ, ಯಾಕೆ ಹೋಗಬೇಕಿತ್ತು ಅಲ್ಲಿಗೆ?
ಪ್ರಿಕಾಷನ್ಸ್ ತಗೊಂಡಿದ್ದಾರೆ ಗೌರ್ಮೆಂಟ್, ಬಟ್ ಇವಾಗಿವಾಗ ತಗೊಳ್ತಾ ಇರೋದು ಅವ್ರು ಅವ್ರನ್ನೇ ಏನು ಕವರ್ ಅಪ್ ಮಾಡಕ್ಕೆ ಮಾಡ್ತಾ ಇದ್ದಾರೆ.
ಟಿ ವಿಯಾಗ ನೋಡ್ಬೋದಿತ್ತು ತಾನೇ, ಅಲ್ಲಿಗೆ ಹೋಗೋ ಅವಶ್ಯಕತೆ ಇತ್ತ ಅಂತೆಲ್ಲ ಹೇಳ್ತಾಯಿದ್ರು.
ಬಟ್ ಅದು ಅಷ್ಟ್ ಚಂದ ಅನ್ಸಿಲ್ಲ.
ನನಗೂ ಅವ್ರು ಹೇಳಿದ್ದೆಲ್ಲ ಸರಿ ಅನ್ನಿಸ್ತಿತ್ತು. ಬಟ್ ಚೆನ್ನಾಗಿ ಮಾತಾಡಿದ್ರು ಎಲ್ರೂ.
ಅಂದ್ರೆ ಆರ್ ಸಿ ಬಿನ ನೀವು ಅವತ್ತು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿ ಸರಿ ಅಂತ ಅಂತೀರಾ ನೀವು?
ನೋ ನಾವೊಂದು ನಾಲ್ಕೈದು ಜನಕ್ಕೆ ಹಂಗೆ ಸ್ವಲ್ಪ ಇಂಟರ್ವ್ಯೂ ಥರ ಮಾಡ್ಕೊಂಡ್ವಿ.
ಎಲ್ಲಾರು ಎಲ್ಲಾ ಟೀಮು ವಿನ್ ಆದಾಗ ಮಾಡೇ ಮಾಡ್ತಾರೆ. ಫ್ಯಾನ್ಸ್ ಕ್ರೇಜಿ ಆಗಿದ್ರು ಫ್ಯಾನ್ಸ್, ಬಟ್ ಏನೋ ಪ್ಲೇಯರ್ಸ್ಗೆ ಬ್ಲೇಮ್ ಮಾಡಿದ್ದು ಬ್ಯಾಡ್ ಥಿಂಗ್ ಅಷ್ಟೇ.
ಇನ್ನೇನು ಊಟಕ್ಕೆ ಬಿಡೋ ಟೈಮಲ್ಲಿ ಅಂದರೆ ಪ್ರಾಕ್ಟಿಕಲ್ ಕ್ಲಾಸಿಗೆ ಬಿಟ್ರಾ ಹೋಗ್ಬಿಟ್ಟು ನಾವು ಅದೇ ಒಬ್ಬೊಬ್ಬರು ಒಬ್ ಒಬ್ಬೊಬ್ರಿಗೆ ಮಾಡಿದ್ವಿ.
Thank you.
ಗ್ರೂಪಲ್ಲಿ ಯಾರ್ಯಾರು ಇದ್ದಿದ್ದು ಅವ್ರಿಗೆಲ್ಲನೂ.
ಏ.
ಸಿ ಎಸ್ ಕೆ ಪ ಫ್ಯಾನ್ ಅವ್ರು ಕೂಡ ಕಾಟಾಚಾರದಿಂದ ಹೇಳ್ಬಿಟ್ರು. ಆಮೇಲೆ ಇನ್ನೇನು ಊಟದ ಟೈಮ್ ಅಲ್ವೇ, ಹೋಗಿ ಐಸ್ ಕ್ರೀಮ್ ತಿನ್ಕೊಂಡು ಮತ್ತೆ ಈ ಕಡೆ ಬತ್ತಿದ್ದೆ. ಇದು ಯಾವುದೋ ಹುಳ ಚೆನ್ನಾಗಿ ಓಡಾಡ್ಕೊಂಡು ಇತ್ತ, ಅದು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ಕೊಂಡಿತ್ತ. ಅದಕ್ಕೆ ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡು ನೋಡ್ರಿ ಹೆಂಗೆ ತಿರುಗ್ತೈತೆ. ಈ ನಮ್ಮ ಯೂನಿವರ್ಸಿಟಿಗೆ ಇದಕ್ಕಿಂತ ದಪ್ಪ ದಪ್ಪ ಹುಳಗಳೆಲ್ಲ ಪಾಪ ಹಂಗಂಗೆ ಸತ್ತು ಬಿದ್ದಿರ್ತವೆ ಗೊತ್ತಾ, ನೋಡಿದ್ರೆ ಬೇಸ್ರ ಆಯ್ತದೆ. ನೋಡ್ಬೋದು ಅದು ಅದ್ರ ಮೇಲಿರೋದು ಒಂದೊಂದು ಎಳೆ ಎಳೆನೂ ನೋಡಿ ಹೆಂಗದೆ ಅದ್ರದ್ದು, ಯಪ್ಪ.
ಇನ್ನೇನು ಮಧ್ಯಾಹ್ನ ಬೇರೆ ಲ್ಯಾಬ್ ಇತ್ತು, ಲ್ಯಾಬಿಗೆ ಹೋಗುಮ ಅಂದ್ಕೊಂಡು ಇದನ್ನೆಲ್ಲ ನೋಡ್ಕೊಂಡು ಲ್ಯಾಬಿಗೆ ಹೋದ್ವಿ. ಇದೆಲ್ಲ ಚೇಂಜ್ ಮಾಡವ್ರೆ ನೋಡ್ರಿ ಅಲ್ಲಿ ಜೆ ಎಮ್ ಸಿ ಅನ್ನೋದು. ಆಮೇಲೆ ಆ ಗ್ರೀನ್ ಕಾರ್ಪೆಟ್ ಅದೆಲ್ಲ ಇರಲಿಲ್ಲ. ಆಮೇಲೆ ಸಂಜೆ ಐದು ಗಂಟೆ ಅಷ್ಟೊತ್ತಿಗೆಲ್ಲ ಸ್ವಲ್ಪ ಯೋಗ ಡೇ ಬಂತಲ್ಲ, ಅದಕ್ಕೆ ಯೋಗ ಪ್ರಾಕ್ಟೀಸ್ ಮಾಡಿಸ್ತಿದ್ರು ಒಂದಷ್ಟು ಜನ ಸೆಲೆಕ್ಟ್ ಮಾಡಿಬಿಟ್ಟು. ಆಮೇಲೆ ಇನ್ನೇನು ಲ್ಯಾಬ್ ಮುಗಿಸ್ಕೊಂಡು ಸಾಯಂಕಾಲಕ್ಕೆ ಆಚೆಗೆ ಬಂದ್ವಿ. ಆಚೆಗೆ ಬಂದು ನ್ಯಾಕ್ ಕಮಿಟಿ ಬತ್ತೈತಲ್ಲ, ಅದಕ್ಕೆಲ್ಲ ಸ್ವಲ್ಪ ವಾಯ್ಸ್ ಓವರ್ ಎಲ್ಲ ಕೊಟ್ಬಿಟ್ಟು ಅಲ್ಲಿ ನಮ್ಮ ಜರ್ನಲಿಸಮ್ ಡಿಪಾರ್ಟ್ಮೆಂಟಿಂದ ಎಲ್ಲ ಅರೇಂಜ್ಮೆಂಟ್ ಮಾಡಿಸಿದ್ರ. ಆಮೇಲೆ ಹೊರ್ಗಡೆ ಬಜ್ಜಿ ತಿನ್ನೋಕೆ ಹೋಗೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಮಧುಮತಿ ಬಂದಳು. ನಾನು ಮೇಘ ಮಧುಮತಿ ಎಲ್ಲ ಹೋಗ್ಬಿಟ್ಟು ಒಳ್ಳೆ ಬಿಸಿ ಬಿಸಿ ಸಖತ್ತಾಗಿರೋ ಕಾಫಿ ಕುಡ್ಕೊಂಡು ಆ ಕಾಫಿಗೆ ಫಿದಾ ಆಗ್ಬಿಟ್ಟು ನಾನು ಫೀಲ್ ಮಾಡ್ಕೊಂಡು ಮತ್ತೆ ಅಲ್ಲಿ ಬಜ್ಜಿ ತಿನ್ನುಮ ಅಂತ ಅಂದ್ಬಿಟ್ಟು ಹೋದ್ವಿ.
ಹ್ಮ್ ಮೂರು ವಿಡಿಯೋ.
ಆಮೇಲೆ ಮನೆಗೆ ಬತ್ತಿದ್ದಂಗೆ ನಮ್ಮ ಗುಂಡ ಬಾಲ ಅಲ್ಲಾಡ್ಸ್ಕೊಂಡು ನಿಂತ್ಕೊಂಡ.
ಬೈಲಿ.
ಆಮೇಲೆ ಇನ್ನೇನು ಸಂಜೆ ಮನೆಗೆ ಬಂದು ಮನೇಲಿ ಇದ್ದಿದ್ದೋ ಪದ್ದಿದ್ದೋ ತಿನ್ಕೊಂಡು ನನ್ನ ಕೆಲಸಗಳು ಮಾಡ್ಕೊಳ್ಳೋದಾಯ್ತು. ಇದರಲ್ಲಿ ಎಲ್ಲ ಕೆಲಸಗಳದ್ದು ಕವರ್ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸು, ಸಾರಿ.
ಮಳ್ಳ ಏನದು ಏನದು?
ಅದೇ ಮತ್ತೆ ಎಲ್ಲ ಊಟದ ಇದು ಮಾಡ್ಕೊಂಡು ಗುಡ್ ಲೈಫ್ ಹಾಲು ತಗೊಂಡು ಕಾಫಿ ಕುಡ್ಕೊಂಡು ಮತ್ತೆ ಮಲಗಿದ್ದು. ಸೊ ಇದಾಗಿತ್ತು ನನ್ನ ಇವತ್ತಿನ ಕಂಪ್ಲೀಟ್ ವೀಡಿಯೋ. ಯಾರ್ಯಾರೆಲ್ಲ ವೀಡಿಯೋ ನೋಡಿದ್ರೆ thank you so much, love you all, take care, bye.